Hi friends, welcome back to my YouTube channel. ಇವತ್ತು ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ back neck blouse design. Simple ಆಗಿರೋ ಬ್ಯಾಕ್ ನೆಕ್ ಬ್ಲೌಸ್ ಡಿಸೈನ್ಸ್ನ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಆಗದೆಲ್ಲ ವಿಡಿಯೋನ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಫ್ರಂಟ್ ನೆಕ್ಕಿಂದ ಬ್ಯಾಕ್ ನೆಕ್ಕಿಗೆ ಒಂದು ಟೈ ಯೂಸ್ ಮಾಡಿ ಫುಲ್ ಕವರ್ ಆಗಿರೋ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು. ಪ್ರಿನ್ಸೆಸ್ ನೆಕ್ ಇರುವ ಬ್ಲೌಸ್ ಡಿಸೈನ್ ಇದು. ಸಿಂಪಲ್ ಆಗಿ ಒಂದು ಟೈ ಯೂಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಯು ಶೇಪ್ ನೆಕ್ ಇದ್ದು ಒಂದು ಟೈ ಯೂಸ್ ಮಾಡಿರೋ ಬ್ಲೌಸ್ ಡಿಸೈನ್ ಇದು. ಲೇಸ್ ಯೂಸ್ ಮಾಡಿದ್ದಾರೆ ಗೋಲ್ಡ್ ಕಲರ್. ಫುಲ್ ಕವರ್ ಆಗಿರೋ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು. ಬ್ಯಾಕ್ ನೆಕ್ಕಲ್ಲಿ ಬಟನ್ ಯೂಸ್ ಮಾಡಿದ್ದಾರೆ. ಡೈಮಂಡ್ ಶೇಪ್ ಕಟ್ಟಿಂಗ್ ಇರುವ ಮತ್ತು ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ಇದು ಸಹ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು. ವರ್ಕ್ ಮಾಡಿಸಿರೋ ಬ್ಲೌಸ್ ಡಿಸೈನ್, ಒಂದು ಟೈ ಯೂಸ್ ಮಾಡಿದ್ದಾರೆ. Backless tie blouse design. Round shape cutting ಇರುವ back boat neck blouse design ಇದು ಸಹ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು. ರೌಂಡ್ ಶೇಪ್ ಕಟ್ಟಿಂಗ್ ಇದ್ದು ಬ್ಯಾಕ್ ನೆಕ್ಕಲ್ಲಿ ಬಟನ್ ಯೂಸ್ ಮಾಡಿದ್ದಾರೆ. Back boat neck blouse design ಇದು. ಒಂದು ಟೈ ಯೂಸ್ ಮಾಡಿ ವರ್ಕ್ ಮಾಡಿಸಿರೋ ಬ್ಲೌಸ್ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ವಿ ಶೇಪ್ ಕಟ್ಟಿಂಗ್ ಇದು, ಜಿಗ್ಜಾಗ್ ಶೇಪ್ ನೆಕ್ ಇದ್ದು ಮತ್ತು ನೆಟ್ಟೆಡ್ ಯೂಸ್ ಮಾಡಿ ಫುಲ್ ಕವರ್ ಆಗಿರೋ ಬೋಟ್ ನೆಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ವಿ ಶೇಪ್ ನೆಕ್ ಇದ್ದು ಒಂದು ಟೈ ಯೂಸ್ ಮಾಡಿದ್ದಾರೆ, ಕುಚ್ಚು ಯೂಸ್ ಮಾಡಿದ್ದಾರೆ ದೋರಿ ಥರ, ತುಂಬಾ ಚೆನ್ನಾಗಿದೆ. ಇದು ಸಹ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ಲೆಹಂಗಾ blouse design, boat neck blouse design ಇದು. ಒಂದು ಟೈ ಯೂಸ್ ಮಾಡಿರೋ ಬ್ಲೌಸ್ ಡಿಸೈನ್ ಇದು ಸಹ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು. ಡಿಫ್ರೆಂಟ್ ಆಗಿದೆ. ಈಗಿನ ಟ್ರೆಂಡಿಂಗಲ್ಲಿರೋ ನೆಕ್ ಡಿಸೈನ್ ಇದು. ಯು ಶೇಪ್ ನೆಕ್ ಇದ್ದು ಒಂದು ದೋರಿ ಯೂಸ್ ಮಾಡಿರೋ ಕುಚ್ಚು ಯೂಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಫುಲ್ ಕವರ್ ಆಗಿರೋ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು. ಯೆಲ್ಲೋ ಮತ್ತು ಸ್ಕೈ ಬ್ಲೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ like and share and comment ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಥರ blouse design, sleeve design, back neck design, front neck design ಮತ್ತು ಈಗಿನ ಟ್ರೆಂಡಿಂಗಲ್ಲಿರೋ boat neck blouse designs, neck designs ಹಾಕಿದ್ದೀನಿ. ಒಂದ್ಸಲಿ ಫ್ರೀಯಾಗಿದ್ದಾಗ ಚೆಕ್ ಮಾಡಿ. ನೆಕ್ಕಲ್ಲಿ ಬೋಟ್ ಡಿಸೈನ್ ಯೂಸ್ ಮಾಡಿರೋ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು. ಬ್ಯಾಕ್ ಫುಲ್ ಕವರ್ ಆಗಿದೆ ಮತ್ತು ರೌಂಡ್ ಶೇಪ್ ಕಟ್ಟಿಂಗ್ ಇದ್ದು ನೆಟ್ಟೆಡ್ ಯೂಸ್ ಮಾಡಿ ಪೋತಿ ಬಟನ್ ಯೂಸ್ ಮಾಡಿರೋ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು. ಶೇಪ್ ನೆಕ್ ಇದ್ದು ಒಂದು ಟೈ ಯೂಸ್ ಮಾಡಿ ಸಿಂಪಲ್ ಆಗಿ ವರ್ಕ್ ಮಾಡಿಸಿರೋ ಬ್ಲೌಸ್ ಡಿಸೈನ್ ಇದು. ಕ್ಯೂ ನೆಕ್ ಬ್ಲೌಸ್ ಡಿಸೈನ್ ಇದು. ಇದು ಸಹ ಒಂದು ಟೈ ಯೂಸ್ ಮಾಡಿದ್ದಾರೆ. ಬ್ರೈಡಲ್ ವರ್ಕ್ ಮಾಡಿಸಿರೋ ಬ್ಲೌಸ್ ಡಿಸೈನ್ ಇದು. ಷಟ್ಕೋನ ಕಟಿಂಗ್ ಇದ್ದು ಮತ್ತು ದೋರಿ ಮಾತ್ರ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ವರ್ಕ್ ಮಾಡಿಸಿರೋ ಬ್ಲೌಸ್ ಡಿಸೈನ್ಸ್ಗಳಿವು. ರೌಂಡ್ ಶೇಪ್ ಕಟಿಂಗ್ ಇದೆ. ಸ್ಕ್ವೇರ್ ಶೇಪ್ ಕಟಿಂಗ್ ಇರುವ ಬ್ರೈಡಲ್ ವರ್ಕ್ ಮಾಡಿಸಿರೋ ಬ್ಲೌಸ್ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ಡೈಮಂಡ್ ಶೇಪ್ ಕಟಿಂಗ್ ಇದ್ದು ಮತ್ತು ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಇದು. ಲೆಗ್ ಆಫ್ ಬಟನ್ ಸ್ಲೀವ್ ಇದೆ. ಟ್ರಯಾಂಗಲ್ ಶೇಪಲ್ಲೇ ಜಿಗ್ಜಾಗ್ ಶೇಪ್ ನೆಕ್ ಇರುವ ಬ್ಲೌಸ್ ಡಿಸೈನ್ ಇದು. 3/4 ಸ್ಲೀವ್ ಇದೆ. ಸಿಂಪಲ್ ಆಗಿ ಒಂದು ಟೈ ಯೂಸ್ ಮಾಡಿರೋ ಬ್ಲೌಸ್ ಡಿಸೈನ್ ಇದು. ಈಗಿನ ಟ್ರೆಂಡಿಂಗಲ್ಲಿದೆ ಸಿಂಪಲ್ ಆಗಿರೋ blouse design. Diamond shape cutting ಇದ್ದು ಮತ್ತು ಪೋತಿ ಬಟನ್ ಯೂಸ್ ಮಾಡಿರೋ ಬ್ಲೌಸ್ ಡಿಸೈನ್ ಇದು. ಯಾವ್ದಾದ್ರು ನೆಕ್ ಡಿಸೈನ್ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಹೆಲ್ಪ್ ಆಗುತ್ತೆ ನಿಮಗೆ. ಬೋಟ್ನೆಕ್ ಬ್ಲೌಸ್ ಡಿಸೈನ್ ಇದು. ಸ್ಮಾಲ್ ಕಟಿಂಗ್ ಇದೆ. ಯು ಶೇಪ್ ನೆಕ್ ಇರುವ ಬ್ಲೌಸ್ ಡಿಸೈನ್ ಇದು. ಪ್ಯಾಚ್ ವರ್ಕ್ ಬ್ಲೌಸ್ ಡಿಸೈನ್ ಇದು ಸಹ ಬೋಟ್ನೆಕ್ ಬ್ಲೌಸ್ ಡಿಸೈನ್ ಇದು. ವರ್ಕ್ ಮಾಡಿಸಿರೋ ಬ್ಲೌಸ್ ಡಿಸೈನ್ ಡಿಫ್ರೆಂಟ್ ಆಗಿದೆ ನೆಕ್ ಡಿಸೈನ್. ವಿ ಶೇಪಲ್ಲಿ ಜಿಗ್ಜಾಗ್ ಶೇಪ್ ಕಟ್ಟಿಂಗ್ ಇದ್ದು ಮತ್ತು ಒಂದು ಟೈ ಯೂಸ್ ಮಾಡಿರೋ ಬ್ಲೌಸ್ ಡಿಸೈನ್ ಇದು. ವಿ ಶೇಪ್ ನೆಕ್ ಇದ್ದು ನೆಟೆಡ್ ಯೂಸ್ ಮಾಡಿ ವರ್ಕ್ ಮಾಡಿಸಿರೋ ಬ್ಲೌಸ್ ಡಿಸೈನ್ ಇದು. ಒಂದು ಟೈ ಯೂಸ್ ಮಾಡಿದ್ದಾರೆ. ಯು ಶೇಪ್ ನೆಕ್ ಇದ್ದು ಒಂದು ಟೈ ಯೂಸ್ ಮಾಡಿ ಜಿಗ್ಜಾಗ್ ಶೇಪ್ ನೆಕ್ ಥರ ಇದೆ, ತುಂಬಾ ಚೆನ್ನಾಗಿದೆ. ಬುಪ್ಪ ಸ್ಲೀವ್ ಇದ್ದು ಮತ್ತು ಒಂದು ಟೈ ಯೂಸ್ ಮಾಡಿರೋ ಬ್ಲೌಸ್ ಡಿಸೈನ್ ಇದು. ಒಂದ್ಸಲಿ ಫ್ರೀಯಾಗಿದ್ದಾಗ ನಾನು ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿ. ಈಗಿನ ಟ್ರೆಂಡಿಂಗಲ್ಲಿರೋ blouse designs, back neck design, front neck design ಹಾಕಿದ್ದೀನಿ. Thank you for watching.